ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮೇಡಮ್, ಚೆನ್ನಾಗಿದ್ದೀವಿ ಮೇಡಮ್. ವಿಡಿಯೋ ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ, 100% ಹೋಲ್ಸೇಲ್. ತುಂಬ ಜನ ನನಗೆ 5 ಸೀರೆ 10 ಸೀರೆ ಫೋನ್ ಮಾಡ್ತಾರೆ. ಅದಕ್ಕೆ ಸ್ಟಾರ್ಟಿಂಗಿಂದ ಹೇಳ್ಬಿಡ್ತೀನಿ, ಯಾರು ಬೇಜಾರು ಮಾಡ್ಕೊಬಾರ್ದು. ಯಾರು ವ್ಯಾಪಾರ ಮಾಡೋರು, ಏನು ಮದುವೆ ಇದೆ ಇಲ್ಲ ಬಿಲ್ಡಿಂಗ್ ಓಪನಿಂಗ್ ಇದೆ, ಕ್ವಾಂಟಿಟಿ ಬೇಕಾದರೆ ಬನ್ನಿ ನೌಕಾರಲ್ಲಿ. 5 ಸೀರೆ 10 ಸೀರೆ ಮಾತ್ರ ಯಾವ ಕಾರಣಕ್ಕೆ ಕೊಡೋಕ್ಕಾಗಲ್ಲ. ನಮ್ಮ ಹತ್ರ 125 ಸ್ಟಾರ್ಟಿಂಗ್ ಇದೆ ಮೇಡಮ್. 1800 ತನಕ ವೆರೈಟಿ ಸಿಕ್ಕುತ್ತೆ ನಮ್ಮ ಹತ್ರ. ಸಾರೀಸಲ್ಲಿ ಆಲ್ ವೆರೈಟಿ ಸಿಕ್ಕುತ್ತೆ ನಿಮ್ಗೆ. ಹಂಗೆ ಇಲ್ಲ ಆ ಐಟಮ್ ಸಿಕ್ಕುತ್ತೆ, ಆ ಐಟಮ್ ಸಿಕ್ಕುತ್ತೆ, ಹಂಗೆ ಇಲ್ಲ, ಟೋಟಲ್ ವೆರೈಟಿ ಸಿಕ್ಕುತ್ತೆ. ಬಟ್ ಮಾರೋರ ಕಸ್ಟಮರ್ 90% ನಮ್ಮ ಹತ್ರ ಮಾರೋರು ಗಿರಾಕಿ ಇದ್ದಾರೆ. ಮನೇಲಿ ಮಾರ್ತಾರೆ, ವ್ಯಾಪಾರ ಮಾಡ್ತಾರೆ, ಇಲ್ಲ ಅಂಗಡಿ ಇಕ್ಕಿದ್ದಾರೆ ತುಂಬ ಕಸ್ಟಮರು. ನಮ್ಮ ಕಡೆ ನೌಕಾರ ಕಡೆಯಿಂದ ಕಸ್ಟಮರ್ಗೆ ತುಂಬ ಬೆನಿಫಿಟ್ ಇದೆ, ತುಂಬ ಸಪೋರ್ಟ್ ಇದೆ. ಏನು ಸಪೋರ್ಟ್ ಅಂತ ಹೇಳ್ಬಿಡ್ತೀನಿ ಮೇಡಮ್ ಅವರೇ. ನಿಮ್ಗೆ 4ರಿಂದ 5 ತಿಂಗಳು ಒಳ್ಳೆ ಎಕ್ಸ್ಚೇಂಜ್ ಸಿಸ್ಟಮ್ ಕೊಡ್ತೀನಿ. ಬೈ ಚಾನ್ಸ್ ಒಂದೆರಡು ಐಟಮ್ ಸೇಲ್ ಆಗಿಲ್ಲ, 4 ಐಟಮ್ ಸೇಲ್ ಆಗಿಲ್ಲ, ಚೇಂಜ್ ಮಾಡಿ ಕೊಡ್ತೀನಿ. ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಇರುತ್ತೆ. ಬೈ ಚಾನ್ಸ್ ನೀವು ವರ್ಷ ಅಂಗಡಿ ಮಾಡ್ತಾಯಿದ್ರೆ ನಿಮಗೆ ಐಡಿಯಾ ಇಲ್ಲ, ಸೊ ನನ್ನ ನಿಮ್ಮ ತಮ್ಮ ತಿಳ್ಕೊಂಡು ನಾನು ಫೋನ್ ಮಾಡ್ಬೋದು ನೀವು. ಅಣ್ಣ ಯಾವ ಥರ ವ್ಯಾಪಾರ ಮಾಡಬೇಕು, ಹೆಂಗೆ ಮಾಡಬೇಕು, ಟೋಟಲ್ ಬೇಕಾದರೆ ಹೇಳಿಕೊಡ್ತೀನಿ. ಓಕೆ ಮೇಡಮ್ ಅವರೇ? ಹಾಂ, But ಮಾರೋರು ಇರಬೇಕು.
Okay sir.
ಮಾರೋರ್ಗೆ ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಸಿಗುತ್ತೆ ಮೇಡಮ್. ಈಗ ನೋಡಿ, ಇದು ಐಟಮ್ ಬಂದಿದೆ ಮೇಡಮ್ ನಮ್ಮ ಹತ್ರ, ಸಿಫಾನ್ ಸ್ಯಾರೀಸು.
ಏನು ಸರ್ ಬೆಲೆ?
ಸಿಫಾನು ಬಜಾರಲ್ಲಿ ನಿಮಗೆ 210 ರುಪೀಸಿಂದ ಯಾರು ಕಡಿಮೆ ಕೊಡಲ್ಲ.
ಹೌದು.
ನಾವು ಕೊಡ್ತಾ ಇರೋದು ಬರೀ ನಿಮಗೆ 175 with blouse.
Okay, 175 with blouse.
ಹಾಂ, ಇದು ನೋಡಿ ಬ್ಲೌಸ್ ಸಪ್ರೇಟಾಗಿ ಬಂದಿದೆ. ಇದು ನೋಡಿ ಪಲ್ಲು ಬಂದಿದೆ.
ಹಾಂ,
ಸೀರೆ ನೋಡಿ, ಇದರಲ್ಲಿ ನಮ್ಮ ಹತ್ರ 100 ಡಿಸೈನ್ಸ್ ರೆಡಿ ಸಿಗುತ್ತೆ ಮೇಡಮ್. 100 ಡಿಸೈನ್ಸ್ ರೆಡಿ ಸ್ಟಾಕ್ ಇದೆ.
ವಾವ್,
ಇದೆಲ್ಲ ನೋಡಿ, ನನ್ನ ಮಾಲ್ ಮೊನ್ನೆ ಮಾಲ್ ಬಂತು, ಇದೆಲ್ಲ ನನ್ನ ಮೊನ್ನೆ ಬಂತು, ಒಂದು ವಾರದಲ್ಲಿ ಖಾಲಿ ಆಗುತ್ತೆ.
ಬ್ಲೌಸ್ ಇದು. ಹಾಂ, Okay sir.
But ನಾನು ಕಸ್ಟಮರ್ಗೆ ಅದೇ ಹೇಳೋದು ಮೇಡಮ್ ಅವರೇ, ಯಾರು ಕಷ್ಟ ಮಾಡಿ ಮುಂದೆ ಬರಬೇಕು ಅಂದರೆ ಒಂದು ಸತಿ ನೀವು ನೌಕಾರ್ಗೆ ಬಂದರೆ ನಿಮಗೆ ಹ್ಯಾಪಿ ಆಗಿಬಿಡುತ್ತೆ, ಸಮಾಧಾನ ಆಗಿಬಿಡುತ್ತೆ. ತುಂಬ ಒಳ್ಳೆ ಅಂಗಡಿ ಇದೆ ಮೇಡಮ್ ಅವರೇ. 175 ರೂಪಾಯಿ ಕೊಡೋಕ್ಕೆ ಚಾನ್ಸೇ ಇಲ್ಲ. ನೀವು 10 ವೀಡಿಯೋ ಬೇರೆಯವ್ರದ್ದು ನೋಡಿ, 11 ವೀಡಿಯೋ ನೀವು ನೌಕಾರ್ದು ನೋಡಿ, ಒಂದು ಸತಿ ನೀವು ವೀಡಿಯೋ ಫುಲ್ ನೋಡಿ, ಅದು ಏನು ಬಂಡವಾಳ ಇದೆ ಆಮೇಲೆ ಗೊತ್ತಾಗುತ್ತೆ ನಿಮಗೆ.
Yes sir.
ಬಟ್ ಇದು ಐಟಮ್ ನಮಗೆ ಬರುತ್ತೆ ಮೇಡಮ್ 165 ರೂಪಾಯಿ ನನ್ನ ಮನೆಗೆ ಬರುತ್ತೆ. 175 ರೂಪಾಯಿ ಮಾಡ್ತಾಯಿದ್ದೀನಿ, 10 ರೂಪಾಯಿ ಸಿಕ್ಕುತ್ತೆ ನನಗೆ ಲಾಭ. ಬಟ್ ಅದಕ್ಕೋಸ್ಕರ ನಾನು ಕ್ವಾಂಟಿಟಿ ವ್ಯಾಪಾರ ಮಾಡೋದು. 5 ಸೀರೆ 10 ಸೀರೆ ಕೊಟ್ಟರೆ ಜನ ಲೈನಲ್ಲಿ ಬರ್ತಾರೆ ಮೇಡಮ್ ಅವರೇ. ನಾವು ಯಾವ ಕಾರಣಕ್ಕೆ ಕೊಡಲ್ಲ, ಬರೀ ಸೇಲ್ ಮಾಡೋರು ಮಾತ್ರ ಕೊಡ್ತೀನಿ. ಇದು ನೀವು ನಮ್ಮ ಹತ್ರ 175 ತೊಗೊಂಡು ಹೋಗ್ತೀರಾ, ನೀವು 275 ನಿಮ್ಮ ಹತ್ರ 100% ಸೇಲ್ ಆಗುತ್ತೆ. ಅದು ಗ್ಯಾರಂಟಿ ನಮ್ಮದು ಇದೆ ಮೇಡಮ್. ಓಕೆ, ಇದರಲ್ಲಿ ಡಿಸೈನ್ಸ್ ಎಲ್ಲ ತುಂಬ ಇದೆ.
Okay.
ಈಗ ಸದ್ಯಕ್ಕೆ ನಿಮ್ಗೆ ಒಂದು 15-20 ಡಿಸೈನ್ ತೋರಿಸ್ತೀನಿ.
ಹಾಂ,
ಒಂದು ಡಿಸೈನ್ ಜಾಸ್ತಿ ಬೇಕಾದರೆ ನೀವು ಅಂಗಡಿಗೆ ಬನ್ನಿ. ಅಂಗಡಿಗೆ ಬರೋಕ್ಕೆ ಟೈಮ್ ಇಲ್ಲ ಅಂದರೆ ವೀಡಿಯೋ ಕಾಲಿಂಗ್ ಆಪ್ಷನ್ ಇದೆ, ವೀಡಿಯೋ ಕಾಲಿಂಗ್ ನೀವು ಸೆಲೆಕ್ಷನ್ ಮಾಡ್ಬೋದು.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಯಾವತ್ತೂ ನಿಮಗೆ ಪರ್ಚೇಸ್ ಮಾಡಬೇಕು ಆವತ್ತು ವೀಡಿಯೋ ಕಾಲಿಂಗ್ ಮಾಡಿ ಮೇಡಮ್.
ಓಕೆ, ಹೌದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಲ್ವರ.
ಹಾಂ, ಯಾ ನೋಡಿ ಮೇಡಮ್, ಡಿಸೈನ್ಸ್ ನೋಡಿ ಮೇಡಮ್, 175ಗೆ ನೋಡಿ ಡಿಸೈನ್ಸ್ ನೋಡಿ ಮೇಡಮ್. ಎಷ್ಟು ಬೇಕಾ ಅಂಗಡಿ ಹುಡುಕಿ ಮೇಡಮ್, ಕೊಡೋಕ್ಕೆ ಚಾನ್ಸೇ ಇಲ್ಲ, ಯಾರು ಕೊಡೋಕ್ಕಾಗಲ್ಲ 175 ರೂಪಾಯಿಗೆ ಮೇಡಮ್.
ವಿತ್ ಬ್ಲೌಸು ಇದೆಲ್ಲ, ವಿತ್ ಬ್ಲೌಸು, ಮೀಟರ್ ಇಟ್ಟರೆ ಪಕ್ಕ 175 ರೂಪಾಯಿ.
ಹ್ಞೂ ಹ್ಞೂ
ನೀವು ಇಷ್ಟು ವೀಡಿಯೋ ಮಾಡ್ತಾ ಇದ್ದೀರಾ ಮೇಡಮ್, ನಿಮಗೆ ಗೊತ್ತಿರ್ಬೋದು ಯಾರು ಕೊಡ್ತಾರೆ ಮೇಡಮ್ ಈ ಥರ ರೇಟ್ಗೆ.
ಎಸ್ ಎಸ್, ಖಂಡಿತ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 175 ರೂಪಾಯಿಗೆ ಇಲ್ಲಿ ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಪೂನಂ ಸ್ಯಾರೀಸ್ಗಳೆಲ್ಲ ಸಿಗ್ತಾ ಇದೆ.
ಇದು ಕೂಡ ಶಿಫಾನ್ ಸಾರೀಸ್ ಮೇಡಮ್ ಅವರೇ. ನೀವು 100 ಅಂಗಡಿಯಲ್ಲಿ ಬೇಕಾದ್ರೆ ನೋಡಿ ರೇಟು ನಾವು ಕಡಿಮೆ ಇದ್ದರೆ ನೀವು ನೌಕಾರಕ್ಕೆ ಬನ್ನಿ.
ಹಾಂ, ಎಸ್, ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ವಿತ್ ಬ್ಲೌಸ್.
ನಾನು ಕಸ್ಟಮರ್ಗೆ ಅದೇ ಹೇಳೋದು ಮೇಡಮ್ ಅವರೇ, ನಿಮ್ಮ ಮುಂದೆ ಬರಬೇಕಾ, ಕಷ್ಟ ಮಾಡಿ ಮುಂದೆ ಬರಬೇಕಾದ್ರೆ ನೌಕಾರಕ್ಕೆ ಬನ್ನಿ ಮೇಡಮ್ ಅವರೇ, ನಿಮಗೆ ಆರಾಮಾಗಿ ಹ್ಯಾಪಿ ಆಗುತ್ತೆ.
ಇದೊಂದು ಬೆಸ್ಟ್ ವಿಷಯ.
ಅಯ್ಯೋ ನಮ್ಮ ತಮ್ಮನ ಅಂಗಡಿ ಇದೆ ಆ ಥರ ಫೀಲ್ ಆಗುತ್ತೆ. ನಮ್ಮ ಹತ್ರ ಕ್ವಾಲಿಟಿ ವೆರೈಟಿ ತುಂಬ ಇದೆ ಮೇಡಮ್ ಅವರೇ, ಬೇಕಾದಷ್ಟು ವೆರೈಟಿ ಇದೆ ಮೇಡಮ್. ಎಲ್ಲ ತೋರಿಸ್ತೀನಿ, ಯಾಕಂದರೆ ಎಲ್ಲ ಐಟಮ್ ವೀಡಿಯೋಲಿ ಹಾಕೋಕ್ಕಾಗಲ್ಲ. ಇದೊಂದು ಐಡಿಯಾಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಹಾಂ, ನಿಮಗೆ ಐಟಮ್ ಬೇಕಾದರೆ ಅಂಗಡಿಗೆ ಬನ್ನಿ, ಅಂಗಡಿಗೆ ಬರೋಕ್ಕೆ ಟೈಮ್ ಇಲ್ಲ, ವೀಡಿಯೋ ಕಾಲಿಂಗ್ ಆಪ್ಷನ್ ಇದೆ, ವೀಡಿಯೋ ಕಾಲಿಂಗ್ ನೀವು ಸೆಲೆಕ್ಷನ್ ಮಾಡ್ಬೋದು. ನಮ್ಮ ಕಡೆಯಿಂದ ನಿಮಗೆ ಫುಲ್ ಸಪೋರ್ಟ್ ಸಿಕ್ಕತ್ತೆ, ಏನು ತಲೆ ಕೆಡಿಸ್ಬೇಡಿ. ನಿಮ್ಗೆ ಬೈ ಚಾನ್ಸ್ ಒಂದೆರಡು ಐಟಮ್ ಸೇಲ್ ಆಗಿಲ್ಲ, ಎಕ್ಸ್ಚೇಂಜ್ ಸಿಸ್ಟಮ್ ಇದೆ. ಬಟ್ ಮಾರೋರು ಮಾತ್ರ ಇರಬೇಕು. ಯಾವ ಕಾರಣಕ್ಕೆ ನೀವು 15 ಸೀರೆ 10 ಸೀರೆ ತೊಗೊಂಡ್ಬಿಟ್ಟು ಅನ್ನ ಬಿಲ್ ಹಾಕಿ ಯಾವ ಕಾರಣಕ್ಕೆ ಕೊಡೋಕ್ಕಾಗಲ್ಲ. ಬೇಜಾರು ಮಾಡ್ಕೊಂಬೇಡಿ ಯಾರೋ, ಅಂಗಡಿದು ಸಿಸ್ಟಮೇ ಆ ಥರ ಇದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಈ ಸೀರೆಗಳ ಬೆಲೆ ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಬರೀ 175 ರುಪೀಸ್ ಆಗಿರುತ್ತೆ
ನೋಡಿ ಮೇಡಮ್ ಡಿಸೈನ್ಸ್ ನೋಡಿ ಮೇಡಮ್, 175 ನೋಡಿ.
With blouse.
ಹಾಂ, ನೀವು ನಮ್ಮ ಅಂಗಡಿ ಇಲ್ಲ ಮೇಡಮ್, 10 ಅಂಗಡಿ ನೋಡ್ಕೊಂಡ್ ಬನ್ನಿ, ಆಮೇಲೆ ನೌಕಾರಲ್ಲಿ ಡೈರೆಕ್ಟಾಗಿ ಬರಬೇಡಿ.
ಹ್ಞೂ
ಅದಕ್ಕೆ ಮೇಡಮ್ ನೌಕಾರಲ್ಲಿ ತುಂಬ ಗಿರಾಕಿ ಇದೆ ಮೇಡಮ್ ಅವರೇ. ನಮಗೆ ಟೈಮ್ ಇಲ್ಲ ತೋರ್ಸೋಕೆ, ಬಟ್ ಏನು ಮಾಡೋಕ್ಕಾಗಲ್ಲ, ವೀಡಿಯೋ ಮಾಡಲೇಬೇಕು. ಕಮೆಂಟ್ಸಲ್ಲಿ ತುಂಬ ಬರ್ತಾಯಿದೆ, ಸರ್ ವೀಡಿಯೋ ಮಾಡಿ ವೀಡಿಯೋ ಮಾಡಿನ.
ಹ್ಞೂ
ಬಟ್ ಮೇಡಮ್ ಒಂದೇ ಮಾತು ಹೇಳ್ತೀನಿ, ವ್ಯಾಪಾರ ಎಷ್ಟು ಬೇಕಾ ಇಲ್ಲಿ, ಕಸ್ಟಮರ್ ಕಸ್ಟಮರೇ. ನಮ್ಮ ಕಡೆ ನಿಮಗೆ ಏನು ಫೆಸಿಲಿಟಿ ಬೇಕಾ ನಾವು ಕೊಡ್ತೀನಿ ಮೇಡಮ್ ಅವರೇ.
ಎಸ್.
ನಿಮಗೆ ಬುಕ್ಕಿಂಗ್ ಸಿಸ್ಟಮ್ ಎಲ್ಲ ಇದೆ, ವೀಡಿಯೋ ಕಾಲಿಂಗ್ ಆಪ್ಷನ್ ಎಲ್ಲ ಇದೆ. ಬಟ್ ಮಾರೋರು ಮಾತ್ರ ಇರಬೇಕು ಮೇಡಮ್ ಅವರು. ಏನಿಲ್ಲ, 30,000 ಬಂಡವಾಳ ಹಾಕಿ ಮೇಡಮ್, ತಿಂಗಳಿಗೆ ನಿಮಗೆ 75,000 ಆಗುತ್ತೆ. ಡಬ್ಬಲ್ ಆಗಿಲ್ಲ ನನ್ಗೆ ಕೇಳಿ ನೀವು.
ಕೇಳಿದ್ರಲ್ಲ ಫ್ರೆಂಡ್ಸ್, ಬೇಕಾದರೆ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಬೇಕಾದಷ್ಟಿದೆ ಮೇಡಮ್.
ಇಷ್ಟು ಕಲೆಕ್ಷನ್ಸ್ ತೋರಿಸ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬರೀ 175 ರುಪೀಸ್ ರೇಂಜಲ್ಲೇ ಇರುವಂಥ ಹೊಸ ವೆರೈಟೀಸ್ ಏನಿದೆಯೋ ಎಲ್ಲನೂ ಬಂದ್ಬಿಟ್ಟು ವೀಡಿಯೋದಲ್ಲಿ ನಿಮಗೆ ಡಿಸ್ಪ್ಲೇ ಮಾಡಿಬಿಡ್ತಾರೆ.
ಇದರಲ್ಲಿ
ತೋರಿಸೋ ಪ್ರತಿ ಸ್ಯಾರಿಗಳು ನಿಮಗೆ 175 ರುಪೀಸ್ ರೇಂಜಲ್ಲೇ. ಸೊ ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ನೀವು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು.
ಗಿರಾಕ ಬಾರ್ಜಾವ ನೋಡಿ, ಇದರಲ್ಲಿ ತುಂಬ ಡಿಸೈನ್ಸ್ ಇದೆ ಮೇಡಮ್ ಅವರೇ.
ನೋಡಿ.
ಮೇಡಮ್ ಅವರೇ ಒಂದು ಮಾತು ಹೇಳ್ತೀನಿ, ಈಗ ಇದು ಇದೆ ಸರಿ ನೋಡಿ ಮೇಡಮ್ ಅವರೇ, 175 ರೂಪಾಯಿ, 175, 175 ನೋಡಿ ಮೇಡಮ್. ಡಿಸೈನ್ಸ್ ಕಲರ್ಸ್ ನೋಡಿ ಮೇಡಮ್ ಅವರೇ, ನೋಡಿ ಹೆಂಗಿದೆ, ಫಸ್ಟ್ ಕ್ಲಾಸ್ ಇದೆ ಬಟ್ಟೆ ಮೇಡಮ್ ಅವರೇ. ವಿತ್ ಬ್ಲೌಸು, ಮೀಟರ್ ಇಟ್ಟರೆ ಎಲ್ಲ ಪಕ್ಕ, ಡ್ಯಾಮೇಜ್ ಡ್ಯಾಮೇಜ್ ಯಾವುದು ಬರಲ್ಲ. ಡ್ಯಾಮೇಜ್ ಇದ್ರೆ ವಾಪಸ್ಸು, ಒಂದೇ ಚೂರೇ ನೀವು ತಲೆ ಕೆಡಿಸ್ಬೇಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 175 ರೂಪಾಯಿ ಎಷ್ಟು ಚೆನ್ನಾಗಿದೆ ಅಂತ. ವಿತ್ ಬ್ಲೌಸೇ ಬರುತ್ತೆ, ಸೀರೆನೂ ಸಾಫ್ಟ್ ಆಗಿದೆ.
ಹೆಂಗಿದೆ ಮೇಡಮ್ ನೋಡಿ, ಕಲರ್ಸ್ ನೋಡಿ ಮೇಡಮ್,
ನೀವು ಬನ್ನಿ, ನೀವು ನೋಡಿಬಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಡಿಸೈನ್ಸ್ ನೋಡಿ, ಡಿಸೈನ್ಸ್ ನೋಡಿ ಹಿಂಗಿದೆ.
ಸೊ ಒಂದೊಳ್ಳೆ ಬಡ್ಜೆಟ್ ಫ್ರೆಂಡ್ಲಿ ಸೀರೆ ಇದಾಗಿರುತ್ತೆ.
ಇದು ಕೂಡ ಎಲ್ಲ ಟೋಟಲ್ 175 ಮೇಡಮ್.
ಹ್ಞೂ
175 ನೋಡಿ. ಇದರಲ್ಲಿ ಬೇಕಾದಷ್ಟು ಡಿಸೈನ್ಸ್ ಇದೆ ಮೇಡಮ್. ನಮ್ಮ ಹತ್ರ 100 ಡಿಸೈನ್ಸ್ ರೆಡಿ ಸಿಗುತ್ತೆ. ಅಲ್ಲ, ವಿಡಿಯೋಲಿ ಹಾಕೋಕೆ ಆಗ್ತಾ ಇಲ್ಲ, ವಿಡಿಯೋ ತುಂಬಾ ಲೆಂತ್ ಆಗ್ಬಿಡುತ್ತೆ ಮೇಡಮ್ ಅವರೇ.
ಲೆಂತ್ ಆಗ್ಬಿಡುತ್ತೆ, ಕರೆಕ್ಟು. ಸೊ ಇದರಲ್ಲೇ ನೀವು ನೋಡ್ತಾ ಇದ್ರೆ ಇದಕ್ಕೆ ಒಂದು 6 ಮಿನಿಟ್ಸ್ ಹೋಗ್ಬಿಡ್ತು. ಅಷ್ಟೊಂದು ಕಲೆಕ್ಷನ್ಸ್ ಬರೀ 175 ರೇಂಜಸ್ ಅಲ್ಲೇ ತೋರಿಸ್ತಾ ಇದ್ದಾರೆ.
ಬಟ್ ನಾನು ಮೇಡಮ್ ಒಂದೇ ಮಾತು ಹೇಳೋದು, ನಮ್ಮ ಕಡೆಯಿಂದ ನೌಕಾರ್ ನಿಮಗೆ ಫುಲ್ ಸಪೋರ್ಟ್ ಮಾಡ್ತಾರೆ. ಒಂದು ಚೂರು ನೀವು ತಲೆ ಕೆಡಿಸ್ಬೇಡಿ. ನಿಮಗೆ ಮನಸ್ಸಲ್ಲಿ ಏನು 108 ಗಾಬರಿ ಇರ್ಬೋದು, ಆ ಗಾಬರಿ ಎಲ್ಲ ಬಿಟ್ಬಿಡಿ ನೀವು. ಯಾಕಂದ್ರೆ ಅದೆಲ್ಲ ನಮ್ಮ ಮೇಲೆ ಬಿಡಿ. ವ್ಯಾಪಾರ ಆಗೋದು ಜವಾಬ್ದಾರಿ ನಾವು ತಗೊಳ್ತೀನಿ ಮೇಡಮ್ ಅವರೇ.
Yes sir.
ಯಾಕಂದ್ರೆ ನಮ್ಗೆ ಅದು ಕಾಂಪಿಟೇಷನ್ ಇದೆ ಮೇಡಮ್. ಯಾಕಂದ್ರೆ ನಮ್ಮದು ರೇಟ್ ತುಂಬ ಕಡಿಮೆ ಇದೆ, ನಮ್ಮದು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಮೇಡಮ್ ಅವರೇ. 165 ರೂಪಾಯಿಗೆ ಬರ್ತಾಯಿದೆ ಮೇಡಮ್, 175ಕ್ಕೆ ಮಾಡ್ತಾಯಿದ್ದೀವಿ. 10 ರೂಪಾಯಿ ಸೀರೆ ಮೇಲೆ ಮಾತ್ರ. ತುಂಬ ಜನ ಕಂಪ್ಲೇಂಟ್ ಮಾಡಿದ್ದಾರೆ ನನಗೆ, ಏನಕ್ಕೆ ಎಷ್ಟು ಸಸ್ತಲ್ಲಿ ವ್ಯಾಪಾರ ಮಾಡ್ತಾಯಿದ್ರೆ, ಹಂಗೆ ಮಾಡ್ತಾಯಿದ್ರೆ. ನಾನು ಹೇಳಿದ್ದು ನಮ್ಮ ವ್ಯಾಪಾರ ಹಂಗೆ ಇದೆ, ನಾನು 10-15 ರೂಪಾಯಿ ಮೇಲೆ ವ್ಯಾಪಾರ ಮಾಡೋದು. ಅದಕ್ಕೆ ಮೇಡಮ್ ಅವರೇ, ಇದು ಆರಾಮಾಗಿ ನಿಮ್ಮ ಹತ್ರ 275ಗೆ 100% ಸೇಲ್ ಆಗುತ್ತೆ.
Super sir.
ಇದು ನೋಡಿ ಮೇಡಮ್ ಅವರೇ, ಪೂನಮ್ ಸ್ಯಾರೀಸು. ಡೈಲಿ ಯೂಸ್ಗೋಸ್ಕರ ಐಟಮ್ ತುಂಬ ಚೆನ್ನಾಗಿದೆ. ವಿತ್ ಬ್ಲೌಸ್ ಇದೆ, ಬ್ಲೌಸ್ ಸಪ್ರೇಟಾಗಿ ಬರುತ್ತೆ, ವಿತ್ ಪಲ್ಲು ಇದೆ. ಇದು ನೋಡಿ, ಇದು ಪಲ್ಲು ಇದೆ. ಇದರಲ್ಲಿ ನಮ್ಮ ಹತ್ರ 100 ಡಿಸೈನ್ಸ್ ರೆಡಿ ಸಿಗುತ್ತೆ. ಬಟ್ಟೆ ತುಂಬ ಸಾಫ್ಟ್ ಆಗಿದೆ ಮೇಡಮ್ ಅವರೇ. ಮುಂಚೆ ಇದೇ ಐಟಮ್ ನಾನು 175 ರೂಪಾಯಿ ಮಾಡ್ತಾ ಇದ್ದೆ. ಈಗ ನಾನು ರೇಟ್ ಕಡಿಮೆ ಮಾಡಿದ್ದೀನಿ, 150 ರೂಪಾಯಿ ಮಾಡಿದ್ದೀನಿ.
150 ರೂಪಾಯಿನಾ?
ಬರೀ 150 ರೂಪಾಯಿ.
With blouse?
With blouse.
Okay.
ಅದಕ್ಕೆ ನಾನು ಹೇಳ್ತಾ ಇರೋದು ಮೇಡಮ್ ಅವರೇ, ಕಸ್ಟಮರ್ಗೆ ನೌಕಾರ್ಗೆ ಬನ್ನಿ, ನೌಕಾರ್ಗೆ ಬನ್ನಿ, ಅದಕ್ಕೋಸ್ಕರ ನಾನು ಕರೆಯೋದು. ಯಾಕಂದರೆ ಮೇಡಮ್ ಅವರೇ, ಕಸ್ಟಮರೇ ತುಂಬ ಕಷ್ಟ ಮಾಡಿ ಅಮೌಂಟ್ ತೊಗೊಂಡ್ಬರ್ತಾರೆ. ಅವ್ರ ಕಷ್ಟ ನನಗೆ ಗೊತ್ತು. ಯಾಕಂದರೆ ನಾನು ಜೀರೋಯಿಂದ ಮೇಲೆ ಬಂದಿದ್ದೀನಿ, ಆ ಕಷ್ಟ ಎಲ್ಲ ನನಗೆ ಗೊತ್ತು. ಕಸ್ಟಮರ್ ವ್ಯಾಪಾರ ಮಾಡೋದಕ್ಕೆ ನನ್ನ ಕಡೆಯಿಂದ ಫುಲ್ ಬೆನಿಫಿಟ್ ಇರುತ್ತೆ ಮೇಡಮ್ ಅವರೇ. 145 ರೂಪಾಯಿ ನನ್ನ ಮನೆಗೆ ಬಂದಿದ್ದೆ, ನಂಬಲ್ಲ ನೀವು. ಬರೀ 5 ರೂಪಾಯಿ ಮೇಲೆ ವ್ಯಾಪಾರ ಮಾಡೋದು ನಾನು.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 150 ರೂಪಾಯಿಗೆ ಬ್ಯೂಟಿಫುಲ್ ಆಗಿರುವಂಥ ಈ ಸ್ಯಾರಿ ವಿತ್ ಬ್ಲೌಸೇ ನಿಮಗೆ ಬಂದ್ಬಿಡುತ್ತೆ. ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು. ಸೊ ನಿಮಗೇನಾದರೂ ಈ ಥರ ಪೂನಂ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ನೋಡಿ.
ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ತುಂಬ ವೆರೈಟೀಸ್ ನಿಮಗೆ ಗೊಡೌನ್ ಕೂಡ ಇದೆ. ಯೂಶಲಿ ಮಾರ್ಕೆಟಲ್ಲಿ ಗೊಡೌನ್ ಇದೆ ಅಂತ ಹೇಳ್ತಾರೆ, ಬಟ್ ಇಲ್ಲಿ ನಾನು ಪರ್ಸನಲ್ ಆಗಿ ನಿಮಗೆ ತುಂಬ ವೀಡಿಯೋಸಲ್ಲೇ ಗೊಡೌನ್ ತೋರಿಸಿರ್ತೀನಿ. ಇವ್ರದ್ದೇ ಆದಂಥ ಓನ್ ಗೊಡೌನ್ ಇದೆ, ಸಿಕ್ಕಾಪಟ್ಟೆ ದೊಡ್ಡ ಅಂಗಡಿ, ಅಷ್ಟೊಂದು ಕಲೆಕ್ಷನ್ಸ್ ಇದೆ.
ನೋಡಿ ಮೇಡಮ್, 150 ರುಪೀಸ್.
ಸೊ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಕಲೆಕ್ಷನ್ಸ್ ಅಲ್ಲಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಂಡು ಬಂದ್ರಿ ಅಂದರೆ ಇವ್ರಿಗೆ ಈಸಿ ಆಗಿರುತ್ತೆ ತೋರ್ಸೋಕ್ಕೆ.
ನೋಡಿ, ಡಿಸೈನ್ಸ್ ನೋಡಿ. ಇದರಲ್ಲಿ ಬೇಕಾದಷ್ಟು ಡಿಸೈನ್ಸ್ ಇದೆ ಮೇಡಮ್ ಅವರೇ. ನಾನು ಕಸ್ಟಮರ್ಗೆ ಏನು ಹೇಳೋದು, ನನ್ನ ಹತ್ರ ನೀವು ಯಾವ ಥರ ಐಟಮ್ ತಗೊಳ್ತೀರಾ ಆ ಥರ ಐಟಮ್ ನಮ್ಮ ಹತ್ರ ಸಿಕ್ಕುತ್ತೆ.
Yes yes
Total designer saree, costly saree, border sarees, catalogue saree, all variety sarees ಅಲ್ಲಿ ಸಿಕ್ಕುತ್ತೆ ಮೇಡಮ್ ಅವರೇ. ನೀವು ನಾನು ವಿಡಿಯೋಲಿ ಏನು ತೋರಿಸ್ತಾ ಇದ್ದೀನಿ ಅಷ್ಟೇ ಇದೆ ಅಂತ ತಿಳ್ಕೊಬೇಡಿ, ಬೇಕಾದಷ್ಟು ವೆರೈಟಿ ಇದೆ.
perfect.
ನಿಮ್ಮ ಹತ್ರ ಟೈಮ್ ಇದ್ರೆ ಅಂಗಡಿಲಿ ಬನ್ನಿ. ಟೈಮ್ ಅಂಗಡಿಗೆ ಬರೋಕೆ ಟೈಮ್ ಇದೆ ಅಂದರೆ ವಿಡಿಯೋ ಕಾಲಿಂಗ್ ಆಪ್ಷನ್ ಇದೆ. ನೀವು ವಿಡಿಯೋ ಕಾಲಿಂಗ್ ಧೈರ್ಯ ಅಂತ ಸೆಲೆಕ್ಷನ್ ಮಾಡ್ಬೋದು. ಒಂದು ಚೂರು ಭಯ ಮಾಡ್ಕೊಬೇಡಿ, ಅಯ್ಯೋ ನಮ್ಗೆ ಏನು ಹಂಗೆ ಮಾಡ್ಬಿಡ್ತಾರೆ ಹಂಗೆ ಮಾಡ್ಬಿಡ್ತಾರೆ. ಒಂದು ಚೂರು ನಮ್ಮ ಕಡೆಯಿಂದ ಫಾಲ್ಟಿಂಗ್ ಆಗಲ್ಲ, ನಮ್ಮ ಕಡೆಯಿಂದ 1 ರೂಪಾಯಿ ನಿಮ್ಗೆ ಮೋಸ ಆಗಲ್ಲ. ಆ ಮೋಸ ಆಗೋದು ಜವಾಬ್ದಾರಿ ನಾನು ತಗೊಳ್ತೀನಿ ಮೇಡಮ್ ಅವರೇ. Okay ma'am, by chance ಒಂದು ಎರಡು ಐಟಮ್ ಡ್ಯಾಮೇಜ್ ಬಂದ್ಬಿಟ್ರೆ ಏನಿಲ್ಲ, ಚೇಂಜ್ ಮಾಡಿ ಕೊಡ್ತೀನಿ, ಏನು ತಲೆ ಕೆಡಿಸ್ಬೇಡಿ.
Yes, ಎಕ್ಸ್ಚೇಂಜ್ ಇದೆ. ಎಸ್, ಡ್ಯಾಮೇಜ್ ಏನಾದರೂ ಇತ್ತು ಅಂದರೆ, ಡಿಫೆಕ್ಟ್ ಡ್ಯಾಮೇಜ್ ಇದ್ದರೆ ಎಕ್ಸ್ಚೇಂಜ್ ಇದೆ.
ಯಾಕಂದ್ರೆ ಒಂದು 100 ಸೀರೆಯಲ್ಲಿ ಒಂದೆರಡು ಬಂದ್ಬಿಟ್ರೆ ಅದಕ್ಕೆ ನೀವು ಬೇಜಾರು ಮಾಡ್ಕೊಬೇಡಿ, ಅದು ಚೇಂಜ್ ಮಾಡಿ ಕೊಡ್ತೀನಿ ನಾನು.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದರೆ ನೀವು ಕೂಡ ಬನ್ನಿ. 150 ರೂಪಾಯಿ ಏನು ಸಿಗುತ್ತೆ ಅಂತ ಗೊತ್ತಿಲ್ಲ.
150 ರುಪೀಸ್, 150 ರುಪೀಸ್ ಯಾವ ಕೊಡೋ ಕಾರಣಕ್ಕೆ ಕೊಡೋಕ್ಕಾಗಲ್ಲ, ಯಾರು ಕೊಡಲ್ಲ. ನಾನೇನು ಹೇಳ್ತೇನೆ ಮೇಡಮ್ರೆ, ನಮ್ಮ ಹತ್ರ ಇಲ್ಲ. 10 ವಿಡಿಯೋ ಬೇರೆಯವ್ರದ್ದು ನೋಡಿ, 11 ವಿಡಿಯೋ ನೌಕಾರ್ದು ನೋಡಿ, 11ರಲ್ಲಿ ನೀವು ನೌಕಾರ ಅಂಗಡಿಗೆ ಬನ್ನಿ.
ಯಾಕಂದ್ರೆ ನಾನು ಹಂಗೆ ಇಲ್ಲ, ಡೈರೆಕ್ಟಾಗಿ ಬನ್ನಿ ಹೇಳ್ತಾ ಇಲ್ಲ, ಅಲ್ಲ ನೋಡ್ಕೊಂಡು ಬನ್ನಿ ಬೇಕಾದ್ರೆ.
ಕಂಪೇರ್ ಮಾಡಿ ಆಮೇಲೆ ನೀವು ಪರ್ಚೇಸ್ ಮಾಡ್ಕೋಬೋದು.
ಕಂಪೇರ್ ಮಾಡ್ಕೊಂಡ್ ಬನ್ನಿ. ಯಾಕಂದ್ರೆ ಅದು ನನ್ಗೆ ಎಷ್ಟೊಂದು ಭರೋಸೆ ಐತೆ ನಮ್ಮ ಅಂಗಡಿಯ ಮೇಲೆ.
ಎಸ್,
ನಮ್ದು ರೇಟ್ ತುಂಬಾ ಕಡಿಮೆ ಇದೆ, ಬಟ್ಟೆ ತುಂಬಾ ಚೆನ್ನಾಗಿದೆ ಮೇಡಮ್. 150 ರೂಪಾಯಿ ಯಾರು ಮೇಡಮ್ ಕೊಡ್ತಾರೆ ಪೂನಂ ಸಾರೀಸು? ಕೊಡೋಕೆ ಚಾನ್ಸೇ ಇಲ್ಲ.
ಫ್ಯಾಬ್ರಿಕ್ ನೋಡ್ರಿ, ತುಂಬ ಚೆನ್ನಾಗಿದೆ.
ನೋಡಿ ಬಟ್ಟೆ ಸಾಫ್ಟ್ ಆಗಿದೆ ನೋಡಿ
ಎಸ್ ಸರ್,
ಮೇಡಮ್ ಅವರೇ. ಏನಿಲ್ಲ, ಇದಕ್ಕೆ ಬಾಕ್ಸ್ ಹಾಕೊಟ್ರೆ 250 ರೂಪಾಯಿ ಜನ ಮಾರ್ತಾರೆ.
ಹೌದು
ಬಾಕ್ಸ್ಗೆ ಖರ್ಚಾಗೋದು ಬರೀ 15 ರೂಪಾಯಿ. ಬೇಕಾದ್ರೆ ಇದು ಕೂಡ ನಾನೇ ಬಾಕ್ಸ್ ಹಾಕೊಡ್ತೀನಿ, ಏನು ತಲೆ ಕೆಡಿಸ್ಬೇಡಿ. ಬಾಕ್ಸ್ ಹಾಕಿದ್ರೆ 165 ರೂಪಾಯಿ ಅಷ್ಟೇ. ಬಟ್ ಜನಗೆ ಏನು ಹೇಳೋದು, ಯಾರಿಗೆ ಗೊತ್ತು ಯಾರಿಗೆ ಗೊತ್ತಿಲ್ಲ.
ಹೌದು. ಸೊ ಇದು ಕಂಪ್ಲೀಟ್ಲಿ ಹೋಲ್ಸೇಲ್ ಆಗಿರುತ್ತೆ. ನನಗೆ ಸರು ಆಗಲಿ ನಾನು ಆಗಲಿ ಮತ್ತೆ ಮತ್ತೆ ಯಾಕೆ ಮೆನ್ಷನ್ ಮಾಡ್ತೀವಿ ಅಂದರೆ, ತುಂಬ ಜನ ಅಂಗಡಿಗೆ ಬಂದುಬಿಟ್ಟು ಕೇಳ್ತೀರಾ ಒಂದು 10-15 ಸೀರೆ ಕೊಡಿ ಅಂತ, ಬಟ್ ಸಾರಿ ಅವ್ರು ಕೊಡೋದಿಲ್ಲ. ಮಿನಿಮಮ್ ನೀವು 5,000 ಅಸಲ್ ಬಿಲ್ಲು, 5,000 ರುಪೀಸ್ಗೆ ನೀವು ಬಿಲ್ ಮಾಡಬೇಕಾಗುತ್ತೆ.
ಮಿನಿಮಮ್ 5000.
ಮಿಕ್ಸ್ ಮ್ಯಾಚ್ ಮಾಡ್ಕೊಳ್ಳಿ, ನೀವು ಇದೇ ತೊಗೋಬೇಕು ಅನ್ನೋದಿಲ್ಲ. ಆ ಸೀರೆಗಳಲ್ಲಿ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡಿದ್ರು ಸರಿನೇ, ಬಟ್ 5,000 ಬಿಲ್ ಆದರೆ ಬೆಸ್ಟ್ ಸರ್.
ಇದು ನೋಡಿ ಮೇಡಮ್ ಅವರೇ, ನೀಲಲ್ ಬಜಾರಲ್ಲಿ 450 ರೇಟ್ ಇದೆ.
ಹಾಂ, ಓಕೆ,
ನನ್ನ ಹತ್ರ ನೀಲಲ್ಲಿ 5 ವೆರೈಟಿ ಇದೆ.
ಹಾಂ
ಇಷ್ಟೇ 5 ವೆರೈಟಿ ತಿಳ್ಕೊಬೇಡಿ, ಇದ್ಮೇಲೆ ಹೈ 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 ತುಂಬ ವೆರೈಟಿ ಇದೆ. ಇದು ಬಜಾರಲ್ಲಿ ನಿಮಗೆ 375 ಯಾರು ಕಡಿಮೆ ಕೊಡಲ್ಲ. ನಾವು ಕೊಡ್ತಾ ಇರೋದು ಬರೀ ನಿಮಗೆ 275 ರೂಪಾಯಿಗೆ. ನೋಡಿ ವಿತ್ ಬ್ಲೌಸ್ ಇದೆ ನೋಡಿ, ಇದು ಪಲ್ಲು ಇದೆ, ಫಸ್ಟ್ ಕ್ಲಾಸ್ ಬಟ್ಟೆ ಇದೆ, ಫಸ್ಟ್ ಕ್ಲಾಸ್ ಡಿಸೈನ್ಸ್ ಇದೆ, ಬಟ್ಟೆ ತುಂಬ ಹೆವಿ ಬಟ್ಟೆ, ತುಂಬ ಚೆನ್ನಾಗಿದೆ ಮೇಡಮ್ ಅವರೇ.
ಹಾಂ ಹಾಂ ಹ್ಞೂ
275, 260 ರುಪೀಸ್ ಮನೆಗೆ ಬರುತ್ತೆ.
275
275 ರೂಪಾಯಿ ಮಾರೋದು, ಬರೀ 15 ರೂಪಾಯಿ ಮಾತ್ರ.
ಅದ್ರ ಮೇಲೆ ಲಾಭ.
ಅದಕ್ಕೋಸ್ಕರ ನಾನು ಕ್ವಾಂಟಿಟಿ ವ್ಯಾಪಾರ ಮಾಡೋದು ಮೇಡಮ್ ಅವರೇ.
Super sir. So friends ನೋಡ್ತಾ ಇದ್ರಲ್ಲ, 275 ಇದ್ರ ಬೆಲೆ, linen cotton sarees.
ನಾನೇನು ಹೇಳ್ತಾ ಇದ್ದೀನಿ ಮೇಡಮ್ ಅವರೇ, ಕಸ್ಟಮರ್ಗೆ ಯಾರು ಕಷ್ಟ ಮಾಡಿ ಮುಂದೆ ಬರಬೇಕಾದ್ರೆ ನೀವು ನೌಕಾರಕ್ಕೆ ಒಂದು ಸತಿ ಪರ್ಚೇಸ್ ಮಾಡಿಬಿಟ್ಟು ನೋಡಿ, ಆಮೇಲೆ ನಿಮ್ಮ ನೌಕಾರ್ದು ಏನು ಬಂಡವಾಳ ಇದೆ ಗೊತ್ತಾಗುತ್ತೆ. ಇಲ್ಲ ಪಾಪ ಒಳ್ಳೆ ಅಂಗಡಿ ಇದೆ, ಒಳ್ಳೆ ರೇಟ್ ಇದೆ ನಮ್ಮ ಹತ್ರ, ಕ್ವಾಲಿಟಿ ಕೂಡ ತುಂಬ ಮೇಂಟೈನ್ ಮಾಡ್ತಾ ಇದ್ದೀನಿ ನಾನು. 275 ಕೊಡೋಕ್ಕೆ ಚಾನ್ಸೇ ಇಲ್ಲ. ಬೇಕಾ ಅಂಗಡಿ ನೋಡಿ ನೀವು. Okay madam, ಹಿಂಗೆ ಇದೆ ಮೇಡಮ್.
Yes sir,
ಕಲರ್ಸ್ ಚಾರ್ಟ್ ನೋಡಿ, ಕಲರ್ ನೋಡಿ, ಡಿಸೈನ್ಸ್ ನೋಡಿ, ಹಿಂಗೆ ಇದೆ. 275 ರುಪೀಸು. ಯಾವ ಕಾರಣಕ್ಕೆ ಯಾರು ಕೊಡಲ್ಲ ನಮ್ಮ ರೇಟ್ಗೆ.
ಖಂಡಿತ. ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ ನೀವು ಕೂಡ,
ಯಾವ ಥರ ಟೇಸ್ಟ್ ಬೇಕೋ ಸಿಗುತ್ತೆ ನಮ್ಮ ಹತ್ರ. Boutique taste, direct taste, pastel colour, ಯಾವ ಥರ ಕಲರ್ ಚಾರ್ಟ್ ಬೇಕಾದ್ರೆ ಅದು ಕೂಡ ಕೊಡ್ತೀನಿ. ಇದು ನೋಡಿ, ಇದು ಕಲಂಕಾರಿ ಓಡ್ತಾ ಇದೆ ಈಗ, ತುಂಬ ಓಡ್ತಾ ಇದೆ. ಇದು ಕೂಡ 275 ರೂಪಾಯಿಗೆ.
ಹಾಂ ಹಾಂ, ಎಸ್, ಯಾರಿಗಾದ್ರು ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 275 ರುಪೀಸ್ಗೆ ಈ ಕಲೆಕ್ಷನ್ಸ್ ನಿಮಗೆ ಸಿಕ್ಬಿಡುತ್ತೆ, linen cotton.
275, 265 ರುಪೀಸ್ ಮನೆಗೆ ಬರುತ್ತೆ. 275 ನಾನು ಮಾರೋದು.
Okay
ಯಾವ ಕಾರಣಕ್ಕೆ ಯಾರು ಈ ರೇಟ್ ಕೊಡೋಕ್ಕಾಗಲ್ಲ ಮೇಡಮ್ ಅವರೇ. ನಾನು ಕೊಡ್ತಾ ಇದ್ದೀನಿ, ಯಾಕಂದರೆ ನಾನು ಕ್ಯಾಶ್ ಬಂಟವಾಡಿ ಹಾಕಿ ಮಾಲ್ ತೊಗೊಂಡ್ಬರೋದು, ಬೇರೆಯವ್ರ ಥರ ಇಲ್ಲ ಮೇಡಮ್.
okay,
ಅದಕ್ಕೆ ನೀವು ನೌಕಾರಕ್ಕೆ ಬನ್ನಿ, ನಿಮಗೆ ತುಂಬ ಹ್ಯಾಪಿ ಆಗುತ್ತೆ, ನಿಮ್ಮ ವ್ಯಾಪಾರ ಆಗೋದು ತುಂಬ ಈಸಿ ಆಗುತ್ತೆ. ಒಂದು ಮಾತು ಹೇಳ್ತೀನಿ ಮೇಡಮ್ ಅವರೇ, ವಿಡಿಯೋ ಕಸ್ಟಮರ್ ನಾನು ಅದೇ ಹೇಳೋದು, ಒಂದ್ಸತಿ ನೀವು ವಿಡಿಯೋ ಫುಲ್ ನೋಡಿ. ಈಗ ನೀವು ಬಜಾರಲ್ಲಿ ಈ ಐಟಮ್ ತೊಗೊಂಡು ಹೋಗ್ತೀರಾ, 375 ಅವ್ರು ಕೊಡ್ತಾರೆ. ಆಮೇಲೆ ಏನು ರೇಟ್ ಮಾಡ್ತೀರಾ, ಒಂದು 500 ರೂಪಾಯಿಗೆ ಮಾಡ್ತೀರಾ. ನಾವು ಕೊಡ್ತಾ ಇರೋದು ನಿಮಗೆ ಬರೀ 275 ರೂಪಾಯಿಗೆ. 375 ನೀವು ಆರಾಮಾಗಿ ಸೇಲ್ ಮಾಡ್ಬೋದು. ಕಸ್ಟಮರ್ ಮಾತಾಡೋದು ಬೇಕಾ ಇಲ್ಲ ಮೇಡಮ್ ಅವರೇ. ಮುಂದೆ ಹಾಕಿ ಸರ್ ನೋಡಿ ಈ ರೇಟು ತಕ್ಕಂತೆ ತೊಗೊಂಡ್ಬಿಡ್ತಾರೆ ಕಸ್ಟಮರ್. ಅದಕ್ಕೆ ನಿಮ್ಮ ಹತ್ರ ರೇಟು ಕ್ವಾಲಿಟಿ ಇರಬೇಕು, ಆವಾಗ ನೀವು ವ್ಯಾಪಾರ ಮಾಡೋ ಆಗೋದು.
ಸುಮ್ಮನೆ ಅಂಗಡಿ ತುಂಬ್ಕೋಬೇಡಿ, ಸೆಲೆಕ್ಷನ್ ಐಟಮ್ ಹಾಕಿ ಅಂಗಡಿಯಲ್ಲಿ.
ಹೌದು. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, ತುಂಬಾನೇ ಐಡಿಯಾಸ್ಗಳು ಕೊಡ್ತಾರೆ ಲೈಕ್.
ಆಮೇಲೆ ನಿಮ್ಗೆ ವ್ಯಾಪಾರ ಕಡೆಯಿಂದ ಏನ್ ಸಪೋರ್ಟ್ ಬೇಕೋ ನಾವು ಮಾಡಿಸ್ಕೊಡ್ತೀನಿ. ಅಣ್ಣ, ನಮ್ಗೆ ಈ ತರ ವ್ಯಾಪಾರ ಮಾಡಕ್ ಆಗ್ತಾ ಇಲ್ಲ, ಹಿಂಗ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಯಾವ ತರ ಮಾಡಬೇಕು ಟೋಟಲ್ ಬೇಕಾದ್ರೆ ನಾನು ಹೇಳಿ ಕೊಡ್ತೀನಿ ಮೇಡಮ್ ಅವರೇ. ಏನು ಗಾಬರಿ ಆಗಬೇಡಿ. ನಿಮ್ಮ ಅಣ್ಣ, ನಿಮ್ಮ ತಮ್ಮ ತಿಳ್ಕೊಡಿ. ಬೇಕಾದ್ರೆ ಧೈರ್ಯದಿಂದ ನಿಮ್ಗೆ ಫೋನ್ ಮಾಡಿಬಿಟ್ಟು ನೀವು ಕೇಳ್ಬೋದು, ಅಣ್ಣ ಯಾವ ಥರ ವ್ಯಾಪಾರ ಮಾಡಿ ಟೋಟಲ್ ಬೇಕಾದ್ರೆ ಹೇಳಿ ಕೊಡ್ತೀನಿ ನಾನು ಮೇಡಮ್ ಅವರೇ.
Okay sir. So friends, ಯಾರಿಗಾರು ಲಿನನ್
ಟೇಸ್ಟ್ ನೋಡಿ, ನಮ್ಮ ಹತ್ರ ಟೇಸ್ಟ್, ಟೋಟಲ್ ಟೇಸ್ಟ್ ಸಿಗುತ್ತೆ ಮೇಡಮ್ ಅವರೇ. 275 ರೂಪಾಯಿ, 275 ರುಪೀಸು. ಬೇಕಾದ ಅಂಗಡಿ ನೋಡಿ, ಈ ರೇಟ್ ಯಾರು ಕೊಡೋಕೆ ಚಾನ್ಸೇ ಇಲ್ಲ ಮೇಡಮ್ ಅವರೇ. ನೋಡಿ, ಡಿಸೈನ್ಸ್ ನೋಡಿ ಮೇಡಮ್ ಅವರೇ, ಡಿಸೈನ್ಸ್ ನೋಡಿ ಮೇಡಮ್ ಅವರೇ. ಯಾರು ಕೊಡ್ತಾರೆ ಮೇಡಮ್ ಇದೆಲ್ಲ ಡಿಸೈನ್ ನೋಡಿ. ಬೇಕಾದಷ್ಟು ಡಿಸೈನ್ಸ್ ನಮ್ಮ ಹತ್ರ ಇದೆ ಮೇಡಮ್. ಇದರಲ್ಲಿ ಎಲ್ಲ ವೀಡಿಯೋಲಿ ಹಾಕೋಕ್ಕಾಗಲ್ಲ, ಯಾಕಂದ್ರೆ ವೀಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ, ಕಸ್ಟಮರ್ ನೋಡಲ್ಲ. ಅದಕ್ಕೋಸ್ಕರ ಒಂದು 10 ಡಿಸೈನ್ ತೋರಿಸ್ತಾ ಇದ್ದೀನಿ.
Okay sir.
ನಾನು ತಿರ್ಗಾ ತಿರ್ಗಾ ಬರೀ 275, 275. ತುಂಬ ಜನ ಯಾರು ಈ ರೇಟ್ ಕೊಡಲ್ಲ, ಯಾರು ಕೊಡ್ತಾರೆ ಈ ರೇಟಲ್ಲಿ, ಸುಮ್ಮನೆ ವೀಡಿಯೋಲಿ ಹೇಳ್ತಾರೆ ಸುಳ್ಳೇ. ಇಲ್ಲ ಮೇಡಮ್, ನಿಮ್ಗೆ ಏನು ರೇಟ್ ಹೇಳಿದ್ದೀನಿ ಅದೇ ರೇಟ್ಗೆ ಕೊಡ್ತೀನಿ. ಓಕೆ, ಒಂದು ಚೂರು ನೀವು ಮನ್ಸಲ್ಲಿ ಭಯ ಮಾಡ್ಕೊಂಬೇಡಿ, ಅಲ್ಲೋ ಇದು ಸುಮ್ಮನೆ ವೀಡಿಯೋ ಮಾಡ್ತಾರೆ, ಫೇಕ್ ವೀಡಿಯೋ ಮಾಡ್ತಾರೆ. ಯಾವ ಕಾರಣಕ್ಕೆ ನೌಕಾರು ಫೇಕ್ ವೀಡಿಯೋ ಮಾಡಲ್ಲ.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದ್ರೆ ಲಿನನ್ ಕಾಟನ್ ಸ್ಯಾರೀಸ್ಗಳನ್ನ ಕೂಡ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಈ ಕಲೆಕ್ಷನ್ ಸಿಗೋದಿಲ್ಲ, ಬೇರೆ ವೆರೈಟೀಸ್.
ಈ ಐಟಮ್ ಸಿಕ್ಕದೆ, ಡಿಸೈನ್ ಚೇಂಜ್ ಆಗುತ್ತೆ.
ಹಾಂ, ಓಕೆ.
ಐಟಮ್ ಸೇಮ್ ಕೊಡ್ತೀನಿ ಬೇಕಾದ್ರೆ.
ಹಾಂ ಹಾಂ ಓಕೆ ಸರ್.